ನಮ್ಮ ಫ್ರೆಂಡಿಗೆ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಮ್ಮ ಫ್ರೆಂಡ್ ಹೇಳೋದ್ರಿಂದ ಕರ್ಕೊಬಂದ್ವಿ, ಅವನಿಗೂ ಒಳ್ಳೇದಾಯಿತು. ಇಪ್ಪತ್ತೊಂದು ವಾರ ಪೂಜೆ ಆದಮೇಲೆ ಆ ಪೂಜೆಯಿಂದ ಸಂಕಲ್ಪ ಎಲ್ಲ ನೆರ್ ನೆರವೇರಿದ್ರಿಂದ ಈಗ ಹೋಮ ಎಲ್ಲ ಮಾಡಿದ್ದೀವಿ. ನೆಕ್ಸ್ಟ್ ನಮ್ಮ ಫ್ರೆಂಡ್ಗೆ ತುಂಬ ತೊಂದರೆ ಇದೆ, ಅವ್ರಿಗೆಲ್ಲ ಹೇಳಿದ್ದೀವಿ, ಅವರು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ಫುಲಿ ಆಗ್ತಾಯಿದೆ ಅವ್ರಿಗೆ. ನಮಗೂ ಕೂಡ ಒಳ್ಳೇದಾಗಿದೆ. ಸೊ ಕುಟುಂಬ ಸಮೇತವಾಗಿ ಎಲ್ಲರೂ ಬಂದಿದ್ದೀವಿ ಇಲ್ಲಿ.
ರಾಯರ ನಂಬಿದ್ರೆ ಮೋಸ ಇಲ್ಲ ಅಂತ.
ರಾಯರು ನಂಬಿದ್ರೆ ಯಾವಾಗೂ ಮೋಸ ಆಗಲ್ಲ, ಒಳ್ಳೇದಾಗುತ್ತೆ ಯಾವಾಗೂ. ನಮಗೂ ಒಳ್ಳೇದಾಗಿದೆ.
ಕಲಿಯುಗದಲ್ಲಿ ರಾಯರು ಇದ್ದಾರೆ ಅಂತ ಅನ್ಸುತ್ತೆ.
ಖಂಡಿತ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಹಾಗಾಗಿನೇ ಇಷ್ಟೊಂದು ಜನ ಇಲ್ಲಿ ನೋಡಿದರೆ ಗೊತ್ತಾಗುತ್ತಲ್ವ, ಇಷ್ಟು ಭಕ್ತಿ ಇಲ್ಲ ಅಂದರೆ ಇಷ್ಟು ಜನ ಇಲ್ಲಿ ಬರ್ತಿರ್ಲಿಲ್ಲ. ಸೊ
ನೀವು ಮೊದಲನೇ ವಾರ ಬಂದಾಗ ಇಷ್ಟೊಂದು ಜನ ಇದ್ರ?
ನಾವು ಮೊದಲು ಬಂದಾಗ ಇದೇನು ಇಲ್ಲೇ ಇಲ್ಲ, ಬರೀ ಒಂದು ದೊಡ್ಡ ಟಾರ್ಪಲ್ ಹಾಕೊಂಡು ಇದ್ದಿತ್ತು. ಇದೆಲ್ಲ ಈಗ ಬರೋ ಅಷ್ಟರೊಳಗಡೆ ಇಷ್ಟು ಇಂಪ್ರೂವ್ ಆಗಿಬಿಟ್ಟಿದೆ. ನಮಗೆ ಇವಾಗ ನಂಬೋಕ್ಕಾಗಲ್ಲ, ಇಪ್ಪತ್ತೊಂದು ವಾರ ಆದಮೇಲೆ ಬರ್ತಾ ಇದ್ದೀವಿ.
ಒಳ್ಳೇದಾಗ್ತಿದೆ, ಜನ ಬರ್ತಿದ್ದಾರೆ ಅಂತ.
ಹೌದು, ಒಳ್ಳೇದಾಗ್ತಾ ಇರೋದಕ್ಕೆ ಜನ ತುಂಬ ಬರ್ತಾ ಇದ್ದಾರೆ. ಸೊ ನಮ್ಗೆ ಕೂಡ ಒಳ್ಳೇದಾಗಿದೆ. ಹೌದು.
ಕವಿತಾ ಕವಿತಾ ಹೌದು.
ನಿಮ್ಮ ಪ್ರಸಾದ ಸಿದ್ಧಿರಸ್ತು. ಇಟ್ಕೊಳ್ಳಿ ಮಾಡಿ. ಒಂದೊಂದು ಇಡಿ ತಗೊಂಡು ಬಟ್ಲು ಪಾಸ್ ಮಾಡಿ, ಬರೀ ಹೋಮ ಕೂತಿರೋರು ಮಾತ್ರನೇ ಅದು ಹಂಗೆ ಮಾಡಿ ಸರ್. ಒಂದೊಂದು ಇಡಿ ತಗೊಂಡು ಪಾಸ್ ಮಾಡಿ, ಬರೇ ಹೋಮ ಕೂತಿರೋರು ಮಾತ್ರ ತಗೊಳ್ಳಿ ಮಾ. ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ಪ್ರದಕ್ಷಿಣೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾತ್ಮಾ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಯಜ್ಞೇಶ್ವರಃ. ಯಜ್ಞದಾಭ್ಯಮಃ ಹೇಳ್ಕೊಳ್ಳಿ ಮಂಗೆ. ಯಾ ದೇವಿ ಸರ್ವ ಭೂತೇಷು.